ಸರ್, ನಾವು ರೀ ಬಸ್ರಿ ಕಟ್ಟಿಂದ ರೀ ಮಾದೇವಿ ಯಶವಂತ್ ಕೋಲ್ಕಾರ ಅಂತ್ರಿ ಸರ. ಈಗ ಮನಿ ರೀ ಸೀಸ್ ಆಗಿರ್ ಸರ್.
ಹೇಳ್ರಿ.
ಮನಿ ಸೀಸ್ ಆಗಿ ಸರ್ 7 ತಿಂಗಳ ಆತ್ರಿ ಸರ. ಮತ್ತ್ ಈಗ ರೀ ಮೊನ್ನೆ ರೀ ನಾವ ಹೋಗಿದ್ರು, ಮೇಡಮ್ಗಳು ಪಿ ಅದು ಎಲ್ಲಾ ಬಂದಿರಿ ಸರ. ರಿಕ್ವೆಸ್ಟ್ ರಿಜಿಸ್ಟರ್ನು ಕಳ್ಸಿದಾರ ಸರ್ ಅವ್ರ. ಒಂದ್ 4 ದಿವ್ಸಾಗ ನಾವ್ ಚಾವಿ ಕೊಡ್ತೇವ ಅಂತ ಹೇಳಿರಿ ಸರ್. ಮತ್ ಅವ್ರ ಏನಾತೇನೋರಿ, ಈಗ ಮ್ಯಾಗಿಂದನ ರಿಸಲ್ಟ್ ಅಂತ ಬಂದೈತ್ರಿ, ನಮ್ ಚಾವಿ ಕೊಡೋಕ್ ಬರೋಲ್ರಿ, ಹಂಗ ಹಿಂಗ್ ಹಿಂಗ ಅನ್ನತಾರ ಸರ್. ಅವ್ ಮ್ಯಾನೇಜರ್ ರೊಕ್ಕ ತಗೊಂಡ್ ಹೋದ್ರಿ ಸರ್, ನಮಗೆಲ್ಲಾ ಹಿಂಗ ಮಾಡಿ ಮೋಸಾರಿ ಮಾಡ್ಕೊಂತಾರ ಸರ. ನಾವ್ ಏನ್ ಮಾಡೋದ್ರಿ ಸರ್? 5 ಲಕ್ಷ ರೂಪಾಯಿ ನಾನು ಕಟ್ಕೊಳಕ್ ಹೋದ್ರಿ, ಅವಾಗೂ ಕಟ್ಕೊಲಿಲ್ಲ ಸರ್ ಇವ್ರು. ಈಗ ಬಾಸಾಗೆ ನಮ್ಮನ್ನ ಹೊಳ್ ಹೊಳ್ ಕಳಿಸ್ರಿ, ನಾವ್ ಏನಾರ ಮಾಡ್ರಿ, ಒಟ್ ಒಮ್ಮೆ ಕ್ಲೋಸ್ ಮಾಡಂತಾರ ಸರ್. ನಾವ್ ಎಲ್ಲಿಂದ ಕ್ಲೋಸ್ ಮಾಡೋದ್ರಿ ಸರ್?
ಯಾವ ಬ್ಯಾಂಕ್ ಅದು?
ಮಣಪ್ಪುರಂ ಸರ್.
ಮಣಪ್ಪುರಂ. ಎಲ್ಲೈತ್ರಿ ಬ್ಯಾಂಕ್ ಅದು?
ಇಲ್ಲಿ ಕೊಲ್ಲಾಪುರ ಸರ್ಕಲ್ ಅಂತ ಐತ್ ನೋಡ್ರಿ.
ಏನ್ ಟಾರ್ಚರ್ ಮಾಡ್ತಾರೆ?
ಲೋನ್ ರೀ ಈಗ 3-4 ವರ್ಷ ಚಾಲು ಆತ್ರಿ ಸರ್.
ಬಡ್ಡಿ ಎಷ್ಟು ಕಟ್ಟಿದ್ರಿ?
ಬಡ್ಡಿ ರೀ ಸರ್, ಈಗ ಆತರ ಬಡ್ಡಿನ ತಗೋತಾರ. 4 ವರ್ಷದ ಅಂದ್ರ 3 ವರ್ಷ ಕಟ್ಟಿದವ್ರ ಸರ್. 3 ವರ್ಷದ ಬಡ್ಡಿ ನೋಡ್ರಲ್ಲ ಸರ್, ಎಷ್ಟ್ ಆಕೇತ್ರಿ ಸರ್? ರೀ 14,000 ರೂಪಾಯಿ ಕಟ್ಟಿದ್ವಿ ರೀ. 5 ರೂಪಾಯಿ ಕಡಿಮೆ ರೀ, 14,000.
ತಿಂಗಳ?
ಹ್ಮ್, ತಿಂಗಳ ಸರ್.
ಈಗ ಏನ್ ಮಾಡತ್ತಾರ್ರಿ ಅವ್ರು?
ಮಾತ್ರಿ. ಅವ್ರ ಏನ್ ಅನ್ನತಾರ, ಈಗ ಅದ ರಿಕ್ವೆಸ್ಟ್ ಲೆಟರ್ ಕಳ್ಸಿತ್ರಿ ಸರ್. ಆದ್ರೂ ನಿಮ್ಗ ಕೊಡಾಕ್ ಬರೋಲ್ಲ, ರಿಸಲ್ಟ್ ಆಗೇತ್, ರಿಸಲ್ಟ್ ಆಗಿ ಬಂದೈತ್ ಅನ್ನಲತ್ತೆ ಸರ್. ಮತ್ ನಾವ್ ಇಲ್ಲಿ ಬರೋದಾತ್ರಿ ಸರ್.
ಈಗ
ಮ್ಯಾನೇಜರ್ ಎಷ್ಟು ತಗೊಂಡ್ ಹೋಗ್ಯಾನ್ರಿ?
ಮ್ಯಾನೇಜರ್ ಸರ 7 ಕಂತ್ ತಗೊಂಡ್ ಹೋಗಿದಾರ ಸರ್. 3 ಫೋನ್ ಪೇ ಆಗಿದಾವ ಸರ್ ರೀ. 4 ಕಂತ್ ರೀ ನಮ್ ಮನ್ಯಾಗ ಕ್ಯಾಶ್ ಕೊಟ್ಟಿದಾರ ಸರ್. ಈಗ ಅವ್ರ ಮೈ ಮೇಲೆ ತಗೊಂಡ್ ನಿಮ್ಗ ಯಾರ ಇದನ್ ಮಾಡಂದಾರ್ರಿ. ಮೊನ್ನೆ ಅವ್ರ ಏನು ಸಂಬಂಧ ಇಲ್ದಂಗ ಮಾತಾಡ್, ನೀವ ಮಾಡ್ರಿ, ನೀವ ಇದನ್ ಮಾಡ್ರಿ, ನೀವ ಬಗೆ ಹರಿಸ್ಕೋರಿ ಅಂತಾರ ಸರ್. ನಾವ್ ಏನ್ ಮಾಡ್, ನಮ್ ಕಡೆ ಏನಾರ ತಪ್ಪೈತ್ರಿ ಸರ?
ಏನ್ ಮ್ಯಾನೇಜರ್ ಹೆಸರೇನ್ರಿ ಅವ್ನ್ದು?
ಅವ್ರ ಹೆಸರು ಗಜಾನನ್ ಅಂತ ಐತ್ ನೋಡ್ರಿ ಸರ್ ಅದು.
ಈಗ ಏನ್ ಮಾಡಕತ್ತಾರ ಅವ್ರು? ನಿಮ್ಗೆ ಏನ್ ಟಾರ್ಚರ್ ಕೊಡತ್ತಾರ?
ಈಗ ಏನ್ರಿ ಟಾರ್ಚರ್, ಈಗ ಒಮ್ಮೆ ತುಂಬಾ ನಾತಾರ ಸರ್ ನಮ್ಗ.
5 ಲಕ್ಷ ರೂಪಾಯಿ.
6 ಲಕ್ಷ ರೂಪಾಯಿ ತುಂಬಾ ನಾತಾರ ಸರ್ ಒಮ್ಮೆ. ನಾವ್ ಒಮ್ಮೆ ಎಲ್ಲಿಯೂ ತುಂಬೋದ್ರಿ ಸರ್ ಈಗ ರೀ.
ಮನಿ ಸೀಸ್.
ಮತ್ ಈಗ ಮನಿ ಸೀಸ್ ಮಾಡಿ 7 ತಿಂಗಳ ಆತ್ರಿ ಸರ್.
ಮನೆ ಸೀಸ್ ಮಾಡಿ 7 ತಿಂಗಳ.
7 ತಿಂಗಳ ಆತ್ರಿ ಸರ್. ನಾವೀಗ ಅಲ್ಲೇ ಬಾಜುಕ್ರಿ ಬಾಡಿಗೆ ಮನ್ಯಾಗ ಇದಾವ್ರಿ ಸರ್.
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು?
ಪೊಲೀಸ್ ಕಂಪ್ಲೇಂಟ್ ಅವ್ರ ಕೊಟ್ರಿ ಸರ್. ಮಾರ್ಕೆಟ್ ದಿಂದ ಅವ್ರ ಕೊಟ್ಟಿದ. ಅವ್ರ ಏನೇನೋ ಇದನ್ ಮಾಡ್ಕೊಂಡ್ರಿ, ಅವ್ರ ಏನ್ ಮಾತಾಡ್ಕೊಂಡ್ರಿ ನೋಡ್ ಸರ. ಮತ್ತ ನಮಗ್ ಇದನ್ನ ಮಾಡ್ಲಿಲ್ಲ ಸರ್ ಅವ್ರ. ನಾವ್ ಆದ್ರ ಮತ್ 5 ಲಕ್ಷ ರೂಪಾಯಿ ಅಲ್ಲೆಲ್ಲ ಬಡ್ಡಿ ಹಂಗ ತಗದ್ರಿ ಸರ್. ಅವ್ರ ರೊಕ್ಕ ತಗೊಂಡ್ ಹೋಗಿದವ್ರ ಸರ್. ನಾವ್ ಆದ್ರೂನು ಕಟ್ಕೊಂಡಲ್ಲ ಸರ್. ಅವ್ರ ನಮ್ಮನ್ನ ಹೊಳ್ ಕಳ್ಸ್ಯಾರ, ಹೊಳ್ ಕಳಿಸ್ರಿ. ನಾ ಅವ್ರ ಯಜಮಾನ್ರು ಇಲ್ರಿ ಮನ್ಯಾಗ್ರಿ, ಮಕ್ಕಳು ಸಾಲಿ ಹೋಗಿದಾರ ಸರ್. ಅಂತ ಪರಿಸ್ಥಿತಿ ಅವ್ರ ನಮ್ ಚಾವಿ ಹಾಕಿ ಹೊರಗ್ ಹಾಕಿದ್ರು ಸರ್. ಆದ್ರ ಅವ್ರ ಮನೆಗ್ ಬಂದಾರ ಏನಂದ್ರಿ, ಮತ್ತ ಅವ್ರ ಯಜಮಾನ್ರಿಲ್ಲ, ಮಕ್ಕಳಿಲ್ಲ, ಪಾಪ ಅವ್ರ ಏನ್ ಮಾಡ್ಬೇಕು ಅಂತ ಹೇಳಂದ್ರಿ. ಆದ್ರೂ ಕರುಣೆ ಇಲ್ದಂಗ ಅವ್ರ ಸರ್ ಚಾವಿ ಹಾಕೊಂಡ್ ಹೋಗ್ಯಾರ. ನಾವ್ ಏನ್ ಮಾಡ್ಬೇಕ್ರಿ ಸರ್, ಹೇಳ್ರಿ.